ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಇಪ್ಪತ್ತೆರಡರ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೆರಡರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದಾಗಿ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ವಿಡಿಯೋ ಮುಗಿದ ತಕ್ಷಣ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಅರವತ್ತು ರೂಪಾಯಿ ಎಂ ಆರ್ ಪಿ ಲಭ್ಯ ಇರುತ್ತೆ. ವಾಟ್ಸಪ್ ಮೂಲಕ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಿಮಗೆ ಪೋಸ್ಟ್ ಮೂಲಕ ಕೂಡ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ಲಾಗುವುದು. ಈ ನಂಬರ್ ಅನ್ನ ನೋಟ್ ಮಾಡಿಟ್ಕೊಳ್ಳಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ಮೊದಲನೇ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಯಾವ ದೇಶವು ವಿಶ್ವ ಆರೋಗ್ಯ ಸಂಸ್ಥೆ ಅಥವಾ ಡಬ್ಲ್ಯೂ ಎಚ್ ಒ ನಿಂದ ನಿರ್ಗಮಿಸುವುದಾಗಿ ಘೋಷಣೆ ಮಾಡಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಅಮೆರಿಕದ ನೂತನ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಡೊನಾಲ್ಡ್ ಟ್ರಂಪ್ ಅಮೆರಿಕವು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಹೊರಹೋಗುವ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಇದರಿಂದಾಗಿ ಜಾಗತಿಕ ಮಟ್ಟದಲ್ಲಿ ಸಾರ್ವಜನಿಕ ಅನಾರೋಗ್ಯ ಸಮಸ್ಯೆಗಳ ನಿರ್ವಹಣೆಯಲ್ಲಿ ಜೊತೆಗಿದ್ದ ನಿರ್ಣಾಯಕ ಪಾಲುದಾರನನ್ನ ವಿಶ್ವ ಆರೋಗ್ಯ ಸಂಸ್ಥೆ ಕಳ್ಕೊಳ್ತಾ ಇದೆ. ಐದು ವರ್ಷಗಳ ಒಳಗೆ ಎರಡನೇ ಬಾರಿಗೆ ಅಮೆರಿಕ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ನಿರ್ಗಮಿಸಲಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ನೈನ್ಟೀನ್ ಪಿಡುಗಿನಿಂದಾಗಿ ವಿಶ್ವವೇ ತಲ್ಲಣಗೊಂಡಿತ್ತು. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದಂತಹ ಟ್ರಂಪ್ ಡಬ್ಲ್ಯೂ ಎಚ್ ಒ ಕಾರ್ಯವೈಖರಿಯನ್ನ ಟೀಕಿಸಿ ಇದರಿಂದ ಹೊರಬರುವ ನಿರ್ಧಾರವನ್ನ ಆವಾಗಲೇ ಪ್ರಕಟಣೆ ಮಾಡಿದ್ರು. ಈಗ ಅಧ್ಯಕ್ಷರಾದ ತಕ್ಷಣ ಫಸ್ಟ್ ಅವರು ಬಂದು ಮಾಡಿರೋ ಕೆಲಸನೇ ಇದು. ಓಕೆ, ವಿಶ್ವ ಆರೋಗ್ಯ ಸಂಸ್ಥೆ ಬಗ್ಗೆ ನೋಡೋದಾದ್ರೆ ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಜಿನೇವಾದಲ್ಲಿದೆ. ಇದರ ಉದ್ದೇಶಗಳೇನೆಂದ್ರೆ ವಿಶ್ವದಾದ್ಯಂತ ಆರೋಗ್ಯ ಸಮಸ್ಯೆಗಳನ್ನು ನಿಭಾಯಿಸಲು ಡಬ್ಲ್ಯೂ ಎಚ್ ಒ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ವಿಶೇಷವಾಗಿ ಮಹಾಮಾರಿಗಳ ಸಮಯದಲ್ಲಿ ಡಬ್ಲ್ಯೂ ಎಚ್ ಒನ ಪಾತ್ರ ಅತ್ಯಂತ ಮುಖ್ಯವಾಗಿದೆ. ಸಂಭವ್ ಮೊಬೈಲ್ ಅಪ್ಲಿಕೇಶನ್ ಅನ್ನ ಯಾವ ಉದ್ದೇಶಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ? ಓಕೆ, ಇದು ಸಂಭವ್ ಅನ್ನೋದು ಮೊಬೈಲ್ ಅಪ್ಲಿಕೇಶನ್ ಅಲ್ಲ, ಸಂಭವ್ ಮೊಬೈಲ್ ಹೆಸರೇ ಸಂಭವ್. ಸಂಭವ್ ಮೊಬೈಲ್ ಅನ್ನ ಯಾವ ಉದ್ದೇಶಕ್ಕಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಮೂರು, ಸೇನಾ ಉದ್ದೇಶಕ್ಕಾಗಿ. ಭಾರತೀಯ ಸೇನೆಯು ದೇಶದ ಭದ್ರತೆಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಿರುವಂತಹ ಸಂಭವ್ ಎಂಬ ಸ್ಮಾರ್ಟ್ ಫೋನ್ ಅನ್ನ ಬಳಸ್ತಾ ಇದೆ. ಆಪಲ್, ಸ್ಯಾಮ್ಸಂಗ್ ನಂತಹ ಜನಪ್ರಿಯ ಬ್ರ್ಯಾಂಡ್ಗಳ ಬದಲಾಗಿ ಸೇನಾ ಸಿಬ್ಬಂದಿ ಕಡ್ಡಾಯವಾಗಿ ಈ ಫೋನ್ ಅನ್ನ ಬಳಸಬೇಕು. ಚೀನಾದೊಂದಿಗೆ ನಡೆದ ಮಾತುಕತೆಯಲ್ಲಿ ಸುರಕ್ಷಿತ ಸಂವಹನಕ್ಕಾಗಿ ಈ ಫೋನ್ಗಳನ್ನು ಯಶಸ್ವಿಯಾಗಿ ಬಳಸಲಾಗಿದೆ. ಈಗಾಗಲೇ ಮೂವತ್ತು ಸಾವಿರಕ್ಕೂ ಹೆಚ್ಚು ಸಂಭವ್ ಫೋನ್ಗಳನ್ನು ಸೇನಾ ಅಧಿಕಾರಿಗಳಿಗೆ ವಿತರಿಸಲಾಗಿದೆ. ಈ ಫೋನ್ನಲ್ಲಿರುವಂತಹ ಎಂ ಸಿಗ್ನಾ ಎಂಬ ಆ್ಯಪ್ ಮೂಲಕ ಸುರಕ್ಷಿತವಾಗಿ ದಾಖಲೆಗಳು, ಚಿತ್ರಗಳು ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳಬಹುದು. ಇತರೆ ಸ್ಮಾರ್ಟ್ಫೋನ್ಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಮಾಹಿತಿ ಸೋರಿಕೆ ಈ ಒಂದು ಸಂಭವ್ ಫೋನ್ನಲ್ಲಿ ಇರೋದಿಲ್ಲ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸಿಂಧೂ ನದಿ ಒಪ್ಪಂದ ಭಾರತ ಮತ್ತು ಯಾವ ದೇಶದ ನಡುವೆ ನೀರಿನ ಹಂಚಿಕೆ ಒಪ್ಪಂದವಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನಲ್ಲಿ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಹದಿಮೂರು ಮಾಸ ಪತ್ರಿಕೆಗಳನ್ನು ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹೆಚ್ಚಿನ ಡೀಟೇಲ್ಸ್ ಅನ್ನ ವಿಡಿಯೋದ ಕೊನೆವರೆಗೆ ನೋಡಿ. ವಿಡಿಯೋದ ಕೊನೆಗೆ ಡೀಟೇಲ್ಸ್ ಅನ್ನ ನೀಡಲಾಗುವುದು. ಇದರ ಉತ್ತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಿಂಧೂ ನದಿ ಒಪ್ಪಂದ ಆಗಿದೆ. ಸಿಂಧೂ ನದಿ ನೀರಿನ ಒಪ್ಪಂದದಲ್ಲಿ ಭಾರತ ಕೈಗೊಂಡಿರುವಂತಹ ಕಿಶನ್ ಗಂಗಾ ಮತ್ತು ರ್ಯಾಟಲ್ ಜಲವಿದ್ಯುತ್ ಯೋಜನೆಗಳ ಕುರಿತು ಪಾಕಿಸ್ತಾನದೊಂದಿಗೆ ನಡೆಯುತ್ತಿರುವಂತಹ ವಿವಾದಕ್ಕೆ ಈಗ ತೆರೆಬಿದ್ದಿದೆ. ವಿಶ್ವ ಬ್ಯಾಂಕ್ ನೇಮಿಸಿರುವಂತಹ ತಟಸ್ಥ ತಜ್ಞರು ಈ ಯೋಜನೆಗಳ ಕುರಿತು ಪಾಕಿಸ್ತಾನದ ಆಕ್ಷೇಪಣೆಗಳು ಆಧಾರರಹಿತ ಅಂತ ತೀರ್ಮಾನ ಮಾಡಿದ್ದಾರೆ. ಈ ಯೋಜನೆಗಳು ಸಿಂಧೂ ನದಿ ಒಪ್ಪಂದದ ಷರತ್ತುಗಳನ್ನು ಉಲ್ಲಂಘಿಸುವುದಿಲ್ಲ ಅಂತ ಈ ತಜ್ಞರು ಸ್ಪಷ್ಟಪಡಿಸಿದ್ದಾರೆ. ಸಿಂಧೂ ನೀರಿನ ಒಪ್ಪಂದ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತದ ಪ್ರಧಾನಿಯಾಗಿದ್ದಂತಹ ಜವಾಹರ್ಲಾಲ್ ನೆಹರು ಮತ್ತು ಪಾಕಿಸ್ತಾನದ ಅಧ್ಯಕ್ಷರಾಗಿದ್ದಂತಹ ಆಯೂಬ್ ಖಾನ್ ಸಿಂಧೂ ನದಿ ಒಪ್ಪಂದಕ್ಕೆ ಸಹಿ ಹಾಕಿದ್ದರು. ಸಾವಿರದ ಒಂಬೈನೂರ ಅರವತ್ತರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಉಭಯ ನಾಯಕರ ನಡುವೆ ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ನಡೆದಿತ್ತು. ಈ ಒಪ್ಪಂದದಲ್ಲಿ ಸಿಂಧೂ ನದಿ ಅಷ್ಟೇ ಅಲ್ಲದೆ ಸಟ್ಲಜ್, ಬಿಯಾಸ್, ರಾವಿ, ಝೇಲಂ ಮತ್ತು ಚೆನಾಬ್ ನದಿಗಳನ್ನು ಕೂಡ ಇದರಲ್ಲಿ ಒಳಪಡಿಸಲಾಯಿತು. ಪೂರ್ವ ಭಾಗದ ನದಿಗಳಾಗಿರುವಂತಹ ಸಟ್ಲೆಜ್, ಬಿಯಾಸ್ ಮತ್ತು ರಾವಿ ನದಿಗಳ ನೀರನ್ನ ಭಾರತ ಬಳಸಿಕೊಳ್ಳಬೇಕು. ಹಾಗೆಯೇ ಪಶ್ಚಿಮ ನದಿಗಳಾಗಿರುವಂತಹ ಝೇಲಂ, ಚೆನಾಬ್ ಮತ್ತು ಸಿಂಧೂ ನದಿಗಳ ನೀರನ್ನ ಪಾಕಿಸ್ತಾನಕ್ಕೆ ಬಿಡಬೇಕು ಅಂತ ಸಿಂಧೂ ನದಿ ನೀರಿನ ಒಪ್ಪಂದದಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಈ ನದಿಗಳ ನೀರನ್ನ ವಿದ್ಯುತ್ ಉತ್ಪಾದನೆ ಹಾಗೂ ಕೃಷಿಗೆ ಭಾರತ ಬಳಸ್ಕೋಬಹುದು. ಅಂದ್ರೆ ಪಾಕಿಸ್ತಾನಕ್ಕೆ ಸಂಬಂಧಿಸಿರುವಂತಹ ಝೇಲಂ, ಚೆನಾಬ್ ಮತ್ತು ಸಿಂಧೂ ನದಿಗಳ ನೀರನ್ನ ಭಾರತವು ವಿದ್ಯುತ್ ಉತ್ಪಾದನೆ ಹಾಗೂ ಕೃಷಿಗೆ ಬಳಸ್ಕೊಳ್ಬಹುದು ಅಂತ ವಿಶ್ವ ಬ್ಯಾಂಕ್ ಹೇಳಿದೆ. ಸಿಂಧೂ ನದಿ ಬಗ್ಗೆ ನೋಡೋದಾದ್ರೆ, ಸಿಂಧೂ ನದಿಯು ಭಾರತದ ಅತಿ ಮುಖ್ಯ ನದಿ ವ್ಯೂಹಗಳಲ್ಲಿ ಒಂದಾಗಿದೆ. ಇದು ಟಿಬೆಟ್ನ ಕೈಲಾಸ ಪರ್ವತದ ಸಮೀಪದಲ್ಲಿ ಉಗಮಗೊಂಡು ಎರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್ ಉದ್ದವನ್ನು ಹೊಂದಿದ್ರೂ ಕೂಡ ಭಾರತದಲ್ಲಿ ಕೇವಲ ಏಳ್ನೂರ ಒಂಬತ್ತು ಕಿಲೋಮೀಟರ್ಗಳಷ್ಟು ದೂರ ಮಾತ್ರ ಹರಿಯುತ್ತೆ. ಇದು ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿರುವಂತಹ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿರುವಂತಹ ಲಡಾಖ್ ಮತ್ತು ಝಾಸ್ಕರ್ ಶ್ರೇಣಿಗಳ ಮಧ್ಯೆ ಇರುವಂತಹ ಒಂದು ಕಿರಿದಾದ ಕಂದರದ ಮೂಲಕ ವಾಯುವ್ಯ ದಿಕ್ಕಿಗೆ ಇದು ಹರಿಯುತ್ತೆ. ಇದು ಪ್ರಪಂಚದ ಅತಿ ಪ್ರಾಚೀನ ನದಿ ವ್ಯೂಹಗಳಲ್ಲಿ ಒಂದಾಗಿದೆ. ಓಕೆ, ಇದು ಪ್ರಪಂಚದ ಅತಿ ಪ್ರಾಚೀನ ನದಿ ವ್ಯೂಹಗಳಲ್ಲಿ ಒಂದಾಗಿದೆ. ಈ ನದಿ ಪಾತ್ರದ ಬಹುತೇಕ ಭಾಗ ಮತ್ತು ಜಲಾನಯನ ಪ್ರದೇಶಗಳು ಪಾಕಿಸ್ತಾನದಲ್ಲಿವೆ.
ಇದರ ಮುಖ್ಯ ಉಪನದಿಗಳು ಯಾವುದಂದ್ರೆ ಝೇಲಂ, ಚೆನಾಬ್, ರಾವಿ, ಬಿಯಾಸ್ ಮತ್ತು ಸಟ್ಲಜ್. ಝೇಲಂ ನದಿ ಬಗ್ಗೆ ನೋಡೋದಾದ್ರೆ ಇದು ಕಾಶ್ಮೀರ ಕಣಿವೆಯ ಆಗ್ನೇಯ ಭಾಗದಲ್ಲಿರುವಂತಹ ವೆರಿನಾಗ್ ಎಂಬ ಚಿಲುಮೆಯಲ್ಲಿ ಉಗಮ ಹೊಂದುತ್ತದೆ. ಇದು ವಾಯುವ್ಯ ದಿಕ್ಕಿನೆಡೆಗೆ ಹರಿಯುತ್ತಾ ಉಲಾರ್ ಸರೋವರವನ್ನ ಪ್ರವೇಶ ಮಾಡುತ್ತೆ. ಉಲಾರ್ ಸರೋವರವು ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ. ದಾಲ್ ಸರೋವರ ಕೂಡ ಈ ನದಿಯಿಂದ ನಿರ್ಮಾಣಗೊಂಡಿದೆ. ಝೇಲಂ ಒಪ್ಪಂದವು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಜಲ ವಿವಾದಕ್ಕೆ ತಾತ್ಕಾಲಿಕ ನೆಲೆಯನ್ನ ದೊರೆಕೊಟ್ಟಿದೆ. ಚೆನಾಬ್ ನದಿ ಬಗ್ಗೆ ನೋಡೋದಾದ್ರೆ ಇದು ಹಿಮಾಚಲ ಪ್ರದೇಶದ ಚಂದ್ರಭಾಗ ಎಂಬ ಉನ್ನತ ಹಿಮಾಲಯದ ಭಾಗದಲ್ಲಿ ಉಗಮಾಗತ್ತೆ. ಬಗ್ಲಿಹಾರ್, ಸೆಲಾಲ್ ಮತ್ತು ದುಲ್ಹಾಸ್ತಿ ಎಂಬುದು ಈ ನದಿಗೆ ಅಡ್ಡಲಾಗಿ ನಿರ್ಮಾಣವಾಗಿರುವಂತಹ ಹೆಸರಾಂತ ಜಲ ವಿದ್ಯುತ್ ಉತ್ಪಾದನಾ ಯೋಜನೆಗಳಾಗಿವೆ. ಬಗ್ಲಿಹಾರ್ ಎಂಬುದು ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಇರುವಂತಹ ಒಂದು ವಿವಾದಿತ ಯೋಜನೆಯಾಗಿದ್ದು ಜಮ್ಮು ಮತ್ತು ಕಾಶ್ಮೀರ ರಾಜ್ಯದ ಒಂದು ನೈಋತ್ಯ ಭಾಗದಲ್ಲಿದೆ. ರಾವಿ ನದಿ ಬಗ್ಗೆ ನೋಡೋದಾದ್ರೆ ಇದು ಬಿಯಾಸ್ ನದಿ ಮೂಲಕ್ಕೆ ಬಹಳ ಸಮೀಪದಲ್ಲಿರುವಂತಹ ರೋಹಟಾಂಗ್ ಕಣಿವೆಯಲ್ಲಿರುವಂತಹ ಕುಲು ಬೆಟ್ಟಗಳಲ್ಲಿ ಉಗಮವಾಗುತ್ತೆ. ಈ ನದಿಯು ಭಾರತ ಮತ್ತು ಪಾಕಿಸ್ತಾನಗಳ ಗಡಿ ಉದ್ದಕ್ಕೂ ಕಂಡುಬರುವಂತಹ ಗುರುದಾಸ್ಪುರ ಮತ್ತು ಅಮೃತಸರ ಜಿಲ್ಲೆಗಳಲ್ಲಿ ಹರಿಯುತ್ತೆ. ಬಿಯಾಸ್ ನದಿ ಬಗ್ಗೆ ನೋಡೋದಾದ್ರೆ ಇದು ಕುಲು ಸಮೀಪದ ಬಿಯಾಸ್ ಕುಂಡ್ ಎಂಬಲ್ಲಿ ಉಗಮ ಆಗುತ್ತೆ. ಇದು ಕುಲು ಮತ್ತು ಕಾಂಗ್ರಾ ಕಣಿವೆಗಳ ಮೂಲಕ ಹರಿದು ಅಂತಿಮವಾಗಿ ಪಂಜಾಬ್ನ ಹರಿಕೆ ಸಮೀಪದಲ್ಲಿ ಸಟ್ಲಜ್ ನದಿಗೆ ಸೇರುತ್ತೆ. ಇದು ಭಾರತದಲ್ಲೇ ಕೊನೆಗೊಳ್ಳುವಂತಹ ಒಂದು ಸಿಂಧೂ ನದಿಯ ಉಪನದಿಯಾಗಿದೆ. ಉಳಿದಿರುವಂತಹ ಎಲ್ಲಾ ನದಿಗಳು ಪಾಕಿಸ್ತಾನಕ್ಕೆ ಹೋಗುತ್ತೆ. ಆದರೆ ಈ ಒಂದು ಬಿಯಾಸ್ ನದಿ ಸಟ್ಲಜನ್ನ ಸೇರುವ ಮೂಲಕ ಪಂಜಾಬ್ನಲ್ಲೇ ಒಂದು ತನ್ನ ಅಂತ್ಯವನ್ನ ಕಾಣುತ್ತೆ. ಸಟ್ಲಜ್ ನದಿ ಬಗ್ಗೆ ನೋಡೋದಾದ್ರೆ ಈ ನದಿಯು ಚೀನಾದಲ್ಲಿರುವಂತಹ ರಾಕಾ ಸರೋವರ ಎಂಬಲ್ಲಿ ಉಗಮ ಹೊಂದುತ್ತೆ. ಭಾರತದ ಗಡಿಯಾಚೆಯಲ್ಲಿ ಉಗಮ ಹೊಂದುವಂತಹ ಸಿಂಧೂ ನದಿಯ ಏಕೈಕ ಉಪನದಿ ಸಟ್ಲಜ್ ಆಗಿದೆ. ಇದು ಹಿಮಾಚಲ ಪ್ರದೇಶದ ಶಿಪ್ಕಿಲ ಕಣಿವೆ ಮಾರ್ಗದ ಮೂಲಕ ಭಾರತವನ್ನ ಪ್ರವೇಶ ಮಾಡುತ್ತೆ. ಭಾಕ್ರಾ ಕಂದರದ ಸಮೀಪದಲ್ಲಿ ಈ ನದಿಗೆ ಅಡ್ಡಲಾಗಿ ಭಾಕ್ರಾ ನಂಗಲ್ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯನ್ನ ನಿರ್ಮಾಣ ಮಾಡಲಾಗಿದೆ. ಇದು ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ. ಭಾಕ್ರಾ ಅಣೆಕಟ್ಟು ಭಾರತದ ಎರಡನೇ ಅತಿ ಎತ್ತರವಾಗಿರುವಂತಹ ಅಣೆಕಟ್ಟೆಯಾಗಿದೆ. ಗೋವಿಂದ ಸಾಗರ ಸರೋವರವು ಭಾರತದ ಅತಿ ದೊಡ್ಡ ಮಾನವ ನಿರ್ಮಿತ ಸರೋವರವಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ಸುದ್ದಿಯಲ್ಲಿರುವಂತಹ ಹಕ್ಕಿ ಜ್ವರ ಯಾವ ರೋಗಕಾರಕದಿಂದ ಉಂಟಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು ವೈರಸ್. ಮಹಾರಾಷ್ಟ್ರದ ಲಾತೂರ್ ಜಿಲ್ಲೆಯಲ್ಲಿ ಉದಗೀರ್ ಓಕೆ ಮಹಾರಾಷ್ಟ್ರದ ಲಾತೂರ್ ಜಿಲ್ಲೆಯ ಉದಗೀರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಹಲವು ಕಾಗೆಗಳು ಅನುಮಾನಾಸ್ಪದವಾಗಿ ಸತ್ತಿದ್ದು. ನಂತರ ನಡೆಸಿರುವಂತಹ ಪರೀಕ್ಷೆಯಲ್ಲಿ ಈ ಕಾಗೆಗಳಿಗೆ ಹಕ್ಕಿ ಜ್ವರ ಅಥವಾ ಎಚ್ ಫೈವ್ ಎನ್ ಒನ್ ಸೋಂಕು ತಗುಲಿದ್ದಿರುವುದು ದೃಢಪಟ್ಟಿದೆ. ಇದು ಭಾರತದಲ್ಲಿ ಹಕ್ಕಿ ಜ್ವರ ಮತ್ತೆ ಹರಡುತ್ತಿರುವಂತಹ ಒಂದು ಸಂಕೇತವಾಗಿದೆ.
ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಭಾರತದ ಹಲವು ರಾಜ್ಯಗಳಲ್ಲಿ ಹಕ್ಕಿ ಜ್ವರದ ಪ್ರಕರಣಗಳು ವರದಿಯಾಗ್ತಾ ಇವೆ. ಮಹಾರಾಷ್ಟ್ರದ ಮೃಗಾಲಯದಲ್ಲಿ ಹುಲಿಗಳು ಮತ್ತು ಚಿರತೆಗಳು ಹಾಗೂ ರಾಜಸ್ಥಾನದಲ್ಲಿ ವಲಸೆ ಹಕ್ಕಿಗಳು ಸತ್ತಿರುವಂತಹ ಘಟನೆಗಳು ಇದಕ್ಕೆ ಸಾಕ್ಷಿಯಾಗಿದ್ದು, ಅಷ್ಟೇ ಅಲ್ಲದೆ ವಿಶ್ವದಾದ್ಯಂತ ಹಲವು ದೇಶಗಳಲ್ಲಿ ಹಕ್ಕಿ ಜ್ವರದ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಫಿಲಿಪೈನ್ಸ್, ಜಪಾನ್ ಮತ್ತು ವಿಯೆಟ್ನಾಂ ಸೇರಿದಂತೆ ನೂರ ಎಂಟು ದೇಶಗಳಲ್ಲಿ ಈ ಸಮಸ್ಯೆ ಗಂಭೀರವಾಗಿ ಬೇರೂರಿದೆ. ಹಕ್ಕಿ ಜ್ವರವು ಪಕ್ಷಿಗಳಿಗೆ ಮಾತ್ರ ಸೀಮಿತವಾಗದೆ ಕೆಲವು ಸಂದರ್ಭಗಳಲ್ಲಿ ಪ್ರಾಣಿಗಳಿಗೂ ಹರಡುವಂತಹ ಸಾಮರ್ಥ್ಯ ಹೊಂದಿದೆ. ಇದು ಪರಿಸರ ವ್ಯವಸ್ಥೆ ಮತ್ತು ಜೀವ ವೈವಿಧ್ಯತೆಗೆ ಗಂಭೀರ ಬೆದರಿಕೆಯನ್ನ ಉಂಟು ಮಾಡುತ್ತದೆ. ಹಕ್ಕಿ ಜ್ವರದ ಬಗ್ಗೆ ನೋಡೋದಾದ್ರೆ, ಇದು ಹಕ್ಕಿಗಳನ್ನ ಬಾಧಿಸುವ ಮತ್ತು ಬಹುಬೇಗ ಹರಡುವಂತಹ ಒಂದು ಜ್ವರವಾಗಿದೆ. ಇದಕ್ಕೆ H five N one virus ಕಾರಣವಾಗಿದೆ. ಮನುಷ್ಯರು ಮತ್ತು ಪ್ರಾಣಿಗಳಲ್ಲಿ ಈ ಸೋಂಕು ಕಾಣಿಸಿಕೊಳ್ಳುವುದು ಅಪರೂಪವಾಗಿದೆ. ಸೋಂಕಿತ ಹಕ್ಕಿಗಳ ಎಂಜಲು, ಲೋಳೆ, ಹಿಕ್ಕೆಗಳಲ್ಲಿ ವೈರಸ್ಗಳಿರುತ್ತವೆ. ಹೆಬ್ಬಾತು, ಬಾತುಕೋಳಿಯಂತಹ ಕಾಡಿನ ಕೆಲವು ಪಕ್ಷಿಗಳಿಗೆ ಸೋಂಕು ತಗುಲಿದರೂ ಕೂಡ ಅವುಗಳ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಆಗುವುದಿಲ್ಲ. ಆದರೆ ಕೋಳಿಗಳಿಗೆ ಈ ಸೋಂಕು ಕಂಟಕವಾಗಿದ್ದು ತೀವ್ರ ಅನಾರೋಗ್ಯದ ಜೊತೆಗೆ ಅವುಗಳ ಪ್ರಾಣಕ್ಕೂ ಕೂಡ ಕುತ್ತು ತರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಚೀನಾದಲ್ಲಿ ಮೊದಲು ಹಕ್ಕಿ ಜ್ವರ ಕಾಣಿಸಿಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಕೂಡ ಇದು ಗಂಭೀರ ಕಾಯಿಲೆ ಆಗಿರಲಿಲ್ಲ. ಆ ಬಳಿಕ ವೈರಸ್ ರೂಪಾಂತರಗೊಂಡು ಪಕ್ಷಿ ಪ್ರಾಣಿಗಳನ್ನ ತೀವ್ರವಾಗಿ ಕಾಡಲು ಆರಂಭ ಮಾಡಿದೆ. H five N one virus ಹಕ್ಕಿಗಳಿಂದ ಹಕ್ಕಿಗಳಿಗೆ ಬಹುಬೇಗ ಹರಡುತ್ತೆ. ಹಕ್ಕಿಗಳು ವಲಸೆ ಹೋದಾಗ ಗುಂಪಿನಲ್ಲಿ ಸೋಂಕಿತ ಹಕ್ಕಿ ಇದ್ದರೆ ಹೋದ ಸ್ಥಳದಲ್ಲಿರುವಂತಹ ಹಕ್ಕಿಗಳಿಗೂ ಕೂಡ ಈ ಒಂದು H five N one virus ಹರಡುತ್ತೆ. ಸೋಂಕಿತ ಕೋಳಿ ಅಥವಾ ಹಕ್ಕಿಯೊಂದಿಗೆ ನೇರ ಸಂಪರ್ಕಕ್ಕೆ ಬಂದಿರುವಂತಹ ಮನುಷ್ಯರು ಮತ್ತು ಪ್ರಾಣಿಗಳಿಗೂ ಕೂಡ ಈ ಸೋಂಕು ಹರಡಬಹುದು. ತೇವ ಅಥವಾ ಒಣಗಿದ ಗೊಬ್ಬರದಲ್ಲಿ ಎಂಟು ವಾರಗಳವರೆಗೂ ಕೂಡ ಜೀವಿಸುವಂತಹ ಸಾಮರ್ಥ್ಯ ಈ ಒಂದು ವೈರಸ್ಗೆ ಇದೆ. ಸೋಂಕಿತ ಪಕ್ಷಿ ಪ್ರಾಣಿಗಳ ನೇರ ಸಂಪರ್ಕಕ್ಕೆ ಬಾರದೇ ಇರುವುದು, ಒಂದು ವೇಳೆ ಬಂದರೆ ಕೈಯನ್ನ ಸಾಬೂನಿನಿಂದ ತೊಳೆದು ಸ್ವಚ್ಛಗೊಳಿಸುವುದರ ಮೂಲಕ ಈ ವೈರಸ್ ಮನುಷ್ಯನಿಗೆ ಹರಡುವುದನ್ನು ತಡೆಗಟ್ಟಬಹುದಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಯಾವ ವನ್ಯಜೀವಿಗಳಿಗೆ ಅಪಾಯವಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ಸಿಂಹ ಬಾಲದ ಸಿಂಗಳೀಕಗಳು. ಕರ್ನಾಟಕ ಸರ್ಕಾರವು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ಜಾರಿಗೆ ತರಲು ಮುಂದಾಗಿದೆ. ಈ ಯೋಜನೆಗೆ ಶರಾವತಿ ವನ್ಯಜೀವಿ ಧಾಮದ ಐವತ್ನಾಲ್ಕು ಪಾಯಿಂಟ್ ಒಂದು ಐದು ಹೆಕ್ಟೇರ್ ಪ್ರದೇಶವನ್ನ, ಅರಣ್ಯವನ್ನ ಬಳಸಿಕೊಳ್ಳಬೇಕಾಗಿದೆ. ಪಶ್ಚಿಮ ಘಟ್ಟಗಳ ಮೇಲೆ ಈ ಯೋಜನೆಯು ಉಂಟು ಮಾಡುತ್ತಿರುವಂತಹ ಪರಿಣಾಮಗಳ ಕುರಿತು ಪರಿಸರವಾದಿಗಳು ಮತ್ತು ಸಂರಕ್ಷಣಾವಾದಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆಯಿಂದ ಕಾಡು ಪ್ರಾಣಿಗಳ ಆವಾಸ ಸ್ಥಾನಕ್ಕೆ ಧಕ್ಕೆ ಬರ್ತಾ ಇದೆ. ಸಿಂಹಬಾಲದ ಸಿಂಗಳಿಕಗಳು ಸೇರಿದಂತೆ ಅಪರೂಪದ ಜೀವಿಗಳ ಚಲನವಲನಕ್ಕೆ ತೊಂದರೆ, ಭೂಕುಸಿತ, ವಾಯು ಮತ್ತು ಶಬ್ದ ಮಾಲಿನ್ಯದಂತಹ ಹೆಚ್ಚಳದಿಂದ ಸಂಭವನೀಯ ಪರಿಣಾಮಗಳ ಬಗ್ಗೆ ಅವರು ತಮ್ಮ ವರದಿಯಲ್ಲಿ ತಿಳಿಸಿದ್ದಾರೆ.
ಈ ಯೋಜನೆಗೆ ಹದಿನೈದು ಸಾವಿರ ಮರಗಳನ್ನು ಕಡಿಯಬೇಕಾಗುತ್ತದೆ. ಇದರಿಂದ ಜೀವ ವೈವಿಧ್ಯಕ್ಕೆ ಭಾರಿ ಹಾನಿ ಆಗಲಿದೆ. ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಅಥವಾ ಕೆಪಿಸಿಎಲ್ ಈ ಯೋಜನೆಯು ಸಾಂಪ್ರದಾಯಿಕ ಜಲ ವಿದ್ಯುತ್ ಯೋಜನೆ ಅಲ್ಲ ಮತ್ತು ಹೊಸ ಅಣೆಕಟ್ಟು ನಿರ್ಮಿಸುವುದಿಲ್ಲ ಅಂತ ಕೆಪಿಸಿಎಲ್ ಹೇಳಿದೆ. ಆದರೆ ಈ ಹೇಳಿಕೆ ವಾಸ್ತವಕ್ಕೆ ದೂರವಾದುದಂತ ಪರಿಸರವಾದಿಗಳು ವಾದ ಮಾಡ್ತಾ ಇದ್ದಾರೆ. ಯೋಜನೆಯು ವಿದ್ಯುತ್ ಉತ್ಪಾದನೆಗೆ ನೀರನ್ನು ಬಳಸಿಕೊಳ್ಳುತ್ತದೆ ಅಂತ ಅವರ ವಾದವಾಗಿದೆ. ಶರಾವತಿ ವನ್ಯಜೀವಿ ಅಭಯಾರಣ್ಯ ಅಥವಾ ಶರಾವತಿ ಸಿಂಹಬಾಲದ ಮಕಾಕ್ ವನ್ಯಜೀವಿ ಅಭಯಾರಣ್ಯದ ಬಗ್ಗೆ ನೋಡೋಣ. ಶರಾವತಿ ವನ್ಯಜೀವಿ ಅಭಯಾರಣ್ಯವು ಭಾರತದ ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಸಂರಕ್ಷಿತ ವನ್ಯಜೀವಿ ಅಭಯಾರಣ್ಯವಾಗಿದೆ. ಅಭಯಾರಣ್ಯದ ಮೂಲಕ ಹರಿಯುವಂತಹ ಶರಾವತಿ ನದಿಯ ಹೆಸರನ್ನೇ ಇದಕ್ಕೆ ಇಡಲಾಗಿದೆ. ಕರ್ನಾಟಕವು ಸಾರಿ ಅಭಯಾರಣ್ಯವು ಕರ್ನಾಟಕದ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗಳ ಕಾಡುಗಳಲ್ಲಿ ಹರಡಿಕೊಂಡಿದೆ. ಶರಾವತಿ ಜಲಾಶಯವು ಅಭಯಾರಣ್ಯದ ಒಳಗೆ ಇದೆ. ಹತ್ತಿರದ ಪಟ್ಟಣವಾಗಿರುವಂತಹ ಸಾಗರ ಮೂವತ್ನಾಲ್ಕು ಕಿಲೋಮೀಟರ್ ದೂರವಿದೆ. ಪ್ರತಿದಿನವೂ ಶಿವಮೊಗ್ಗ, ಹುಬ್ಬಳ್ಳಿ, ಮಂಗಳೂರು ಮತ್ತು ಬೆಂಗಳೂರಿಗೆ ಬಸ್ ಸೇವೆಯ ಮೂಲಕ ಇದು ಸಂಪರ್ಕ ಹೊಂದಿದೆ. ಇದಕ್ಕೆ ಹತ್ತಿರ ಇರುವಂತಹ ರೈಲು ನಿಲ್ದಾಣ ತಾಳಗುಪ್ಪ ರೈಲು ನಿಲ್ದಾಣ, ಇದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಆಮೇಲೆ ಇತ್ತೀಚೆಗೆ ಅಭಯಾರಣ್ಯದ ಪ್ರದೇಶವನ್ನ ವಿಸ್ತರಿಸಲಾಗಿದ್ದು, ಅಸ್ತಿತ್ವದಲ್ಲಿರುವಂತಹ ಅಭಯಾರಣ್ಯಕ್ಕೆ ವಿಸ್ತರಣೆಯ ನಂತರ ಅಭಯಾರಣ್ಯವನ್ನ ಶರಾವತಿ ಸಿಂಹಬಾಲದ ಮಕಾಕ್ ವನ್ಯಜೀವಿ ಅಭಯಾರಣ್ಯ ಅಂತ ಮರುನಾಮಕರಣ ಮಾಡಲಾಗಿದೆ. ಶರಾವತಿ ಸಿಂಹಬಾಲದ ಮಕಾಕ್ ವನ್ಯಜೀವಿ ಅಭಯಾರಣ್ಯವು ಅಳಿವಿನಂಚಿನಲ್ಲಿರುವಂತಹ ಸಿಂಹಬಾಲದ ಕೋತಿಗಳಿಗೆ ಆವಾಸ ಸ್ಥಾನವಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಪಿಎಂ ಸ್ವನಿಧಿ ಯೋಜನೆಯನ್ನ ಯಾವ ಸಚಿವಾಲಯವು ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ಗೃಹ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ. ಜಮ್ಮು ಮುನ್ಸಿಪಲ್ ಕಾರ್ಪೊರೇಷನ್ ಆಯುಕ್ತರು ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರದ ಬೀದಿ ವ್ಯಾಪಾರಿಗಳಿಗೆ ಡೋಗ್ರಿ ಭಾಷೆಯ ಪಿಎಂ ಸ್ವನಿಧಿ ಫಲಕಗಳನ್ನು ವಿತರಿಸಿದ್ದಾರೆ. ಆತ್ಮನಿರ್ಭರ್ ಭಾರತ ಯೋಜನೆ ಅಡಿಯಲ್ಲಿ ಕೇಂದ್ರ ಗೃಹ ಮತ್ತು ನಗರ ವ್ಯವಹಾರಗಳ ಸಚಿವಾಲಯವು ಪ್ರಾರಂಭಿಸಿರುವಂತಹ ಪಿಎಂ ಸ್ವನಿಧಿ ಬೀದಿ ವ್ಯಾಪಾರಿಗಳಿಗೆ ಸೂಕ್ಷ್ಮ ಕ್ರೆಡಿಟ್ ಸಾಲಗಳನ್ನು ಒದಗಿಸುತ್ತದೆ. ನಿಯಮಿತ ಮರುಪಾವತಿಗಳು ಮತ್ತು ಡಿಜಿಟಲ್ ವಹಿವಾಟುಗಳನ್ನು ಪ್ರೋತ್ಸಾಹಿಸುವ ಮೂಲಕ ಜೀವನೋಪಾಯವನ್ನು ಸುಧಾರಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿದೆ. ಬೀದಿ ಬದಿಯ ವ್ಯಾಪಾರಿಗಳಿಗೆ ಪಾದಚಾರಿ ಮಾರ್ಗ ಅಥವಾ ರಸ್ತೆಗಳ ಮೇಲೆ ತಮ್ಮ ಗಾಡಿಗಳನ್ನು ಇರಿಸದಿರಲು, ನಿಗದಿತ ಮಾರಾಟ ಪ್ರದೇಶಗಳನ್ನು ಬಳಸಲು ಮತ್ತು ಸುಗಮವಾದ ವಾಹನ ಸಂಚಾರ ಮತ್ತು ಸಾರ್ವಜನಿಕ ಅನುಕೂಲಕ್ಕಾಗಿ ಮಾರ್ಗಸೂಚಿಗಳನ್ನು ಅನುಸರಿಸಲು ಸಲಹೆ ನೀಡಲಾಗಿದೆ. ಪಿಎಂ ಸ್ವನಿಧಿ ಬಗ್ಗೆ ನೋಡೋದಾದರೆ ಇದರ ಪೂರ್ಣ ಹೆಸರು, ವಿಸ್ತೃತ ರೂಪ ಏನು? ಪ್ರಧಾನಮಂತ್ರಿ ಬೀದಿ ವ್ಯಾಪಾರಿಗಳ ಆತ್ಮನಿರ್ಭರ್ ನಿಧಿ ಅಥವಾ ಪಿಎಂ ಸ್ಟ್ರೀಟ್ ವೆಂಡರ್ಸ್ ಆತ್ಮನಿರ್ಭರ್ ನಿಧಿ. ಈ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತರ ಜೂನ್ ಒಂದರಂದು ಆರಂಭಿಸಲಾಗಿದೆ. ಈ ಯೋಜನೆ ಆವಾಸ ಮತ್ತು ನಗರ ವ್ಯವಹಾರಗಳ ಸಚಿವಾಲಯದ ಇಲಾಖೆ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತದೆ.
ಮುಂದಿನ ಪ್ರಶ್ನೆ ಗಮನಿಸಿ. ಸುದ್ದಿಲಿರುವಂತಹ ಪಿರೇಯಸ್ ಬಂದರು ಯಾವ ನಗರ ಪ್ರದೇಶದಲ್ಲಿದೆ? ಓಕೆ, ಪಿರೇಯಸ್ ಬಂದರು ನಗರ ಯಾವ ದೇಶದಲ್ಲಿದೆ? ಉತ್ತರ ಆಪ್ಷನ್ ಒಂದು ಗ್ರೀಸ್ನಲ್ಲಿದೆ. ಇಸ್ರೇಲ್ ಹಮಾಸ್ ಕದನ ವಿರಾಮದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಘೋಷಣೆ ಮಾಡಲಾಗಿರುವಂತಹ ಭಾರತ ಮಧ್ಯಪ್ರಾಚ್ಯ ಯುರೋಪ್ ಆರ್ಥಿಕ ಕಾರಿಡಾರ್ ಅಥವಾ ಐಎಂಇಸಿ ಯೋಜನೆಗೆ ಮತ್ತೆ ಜೀವ ಬಂದಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಜೋ ಬೈಡನ್ ಸೇರಿದಂತೆ ವಿಶ್ವದ ಹಲವು ನಾಯಕರು ಈ ಯೋಜನೆಯನ್ನು ಬೆಂಬಲಿಸಿದ್ದಾರೆ. ಐಎಂಇಸಿ ಯೋಜನೆಯು ಭಾರತ, ಅರೇಬಿಯನ್ ಪ್ರಸ್ಥಭೂಮಿ ಮತ್ತು ಯುರೋಪ್ ನಡುವಿನ ವ್ಯಾಪಾರ ಸಂಬಂಧಗಳನ್ನು ಬಲಪಡಿಸುವಂತಹ ಗುರಿಯನ್ನ ಹೊಂದಿದೆ. ಈ ಯೋಜನೆಯು ಪೂರ್ವ ಮತ್ತು ಉತ್ತರ ಎಂಬ ಎರಡು ಕಾರಿಡಾರ್ಗಳನ್ನು ಹೊಂದಿದೆ. ಪೂರ್ವ ಕಾರಿಡಾರ್ ಭಾರತದ ಮುಂಬೈ ಮತ್ತು ಮಂದ್ರಾ ಬಂದರುಗಳನ್ನು ಯುಎಇಗೆ ಸಂಪರ್ಕಿಸುತ್ತದೆ. ಉತ್ತರ ಕಾರಿಡಾರ್ ಗಲ್ಫ್ ದೇಶಗಳನ್ನ ಸೌದಿ ಅರೇಬಿಯಾ ಮತ್ತು ಇಸ್ರೇಲ್ನ ಹೈಫಾ ಬಂದರಿಗೆ ಸಂಪರ್ಕ ಮಾಡುತ್ತೆ. ಹೈಫಾ ಬಂದರು ಗ್ರೀಸ್ನ ಪಿರೇಯಸ್ ಬಂದರಿಗೆ ಸಮುದ್ರ ಮಾರ್ಗದ ಮೂಲಕ ಯುರೋಪ್ಗೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಈ ಯೋಜನೆಯಿಂದಾಗಿ ವ್ಯಾಪಾರ ವಹಿವಾಟು ವೇಗಗೊಳ್ಳುವುದು, ಹೂಡಿಕೆಗೆ ಹೆಚ್ಚಿನ ಅವಕಾಶಗಳು ಸೃಷ್ಟಿಯಾಗುವುದು ಮತ್ತು ಪ್ರಾದೇಶಿಕ ಸಹಕಾರ ಹೆಚ್ಚಾಗುವಂತಹ ನಿರೀಕ್ಷೆ ಇದೆ. ಭಾರತ ಮಧ್ಯಪ್ರಾಚ್ಯ ಯುರೋಪ್ ಆರ್ಥಿಕ ಕಾರಿಡಾರ್ ಅಥವಾ ಐಎಂಇಸಿ ಬಗ್ಗೆ ನೋಡೋದಾದ್ರೆ, ಭಾರತ ಮಧ್ಯಪ್ರಾಚ್ಯ ಯುರೋಪ್ ಆರ್ಥಿಕ ಕಾರಿಡಾರ್ ಪ್ರಸ್ತಾವಿತ ಆರ್ಥಿಕ ಕಾರಿಡಾರ್ ಆಗಿದ್ದು, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನವದೆಹಲಿಯಲ್ಲಿ ನಡೆದಿರುವಂತಹ ಜಿ ಟ್ವೆಂಟಿ ನಾಯಕರ ಶೃಂಗಸಭೆಯಲ್ಲಿ ಈ ಪರಿಕಲ್ಪನೆಯನ್ನ ರೂಪಿಸಲಾಗಿದೆ. Bharat, U A E, Saudi Arabia, France, Germany, Italy, European ಒಕ್ಕೂಟ ಮತ್ತು ಯುಎಸ್ಎ ದೇಶಗಳನ್ನು ಒಳಗೊಂಡಿರುವಂತಹ ಈ ಕಾರಿಡಾರ್ನ ಕಲ್ಪನೆಯನ್ನ ಅಮೆರಿಕದ ಮಾಜಿ ಅಧ್ಯಕ್ಷ ಜೋ ಬೈಡನ್ ಬೆಂಬಲಿಸಿದ್ದಾರೆ. ಈ ಕಾರಿಡಾರ್ ಯೋಜನೆಯು ಚೀನಾ ಬೆಂಬಲಿತ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ಗೆ ಒಂದು ನೇರ ಪ್ರತಿಸ್ಪರ್ಧಿ ಆಗಿರಲಿದೆ. ಇದು ಎರಡು ಪ್ರತ್ಯೇಕ ಕಾರಿಡಾರ್ಗಳನ್ನು ಒಳಗೊಂಡಿದೆ. ಭಾರತವನ್ನ ಗಲ್ಫ್ಗೆ ಸಂಪರ್ಕಿಸುವಂತಹ ಪೂರ್ವ ಕಾರಿಡಾರ್ ಮತ್ತು ಗಲ್ಫ್ನಿಂದ ಯುರೋಪ್ಗೆ ಸಂಪರ್ಕಿಸುವಂತಹ ಉತ್ತರ ಕಾರಿಡಾರ್. ಈ ಕಾರಿಡಾರ್ ಮುಂಬೈ ಮತ್ತು ಮುಂದ್ರಾ, ಓಕೆ, ಈಗಾಗಲೇ ತಿಳಿಸಿದ್ದೇನೆ, ಅನ್ನ ಯುಎಇಯೊಂದಿಗೆ ಸಂಪರ್ಕಿಸುವಂತಹ ಹಡಗು ಮಾರ್ಗವನ್ನು ಒಳಗೊಂಡಿರುತ್ತೆ. ಮೆಡಿಟರೇನಿಯನ್ ಸಮುದ್ರದ ತೀರವನ್ನು ತಲುಪಲು ಯುಎಇ, ಸೌದಿ ಅರೇಬಿಯಾ ಮತ್ತು ಜೋರ್ಡನ್ ಅನ್ನ ಇಸ್ರೇಲಿ ಬಂದರು ಹೈಫಾದೊಂದಿಗೆ ಸಂಪರ್ಕಿಸುವಂತಹ ರೈಲು ಜಾಲವನ್ನ ಒಳಗೊಂಡಿರುತ್ತದೆ. ಹೈಫಾ ನಂತರ ಗ್ರೀಸ್ನ ಪಿರೇಯಸ್ ಬಂದರಿಗೆ ಸಮುದ್ರದ ಮೂಲಕ ಅಂತಿಮವಾಗಿ ಯುರೋಪ್ಗೆ ಸಂಪರ್ಕವನ್ನ ಕಲ್ಪಿಸುತ್ತದೆ. ಪ್ರಳಯ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿರುವಂತಹ ಸಂಸ್ಥೆ ಯಾವುದು? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ ಎರಡು ಡಿಆರ್ಡಿಒ. ಭಾರತದ ಮೊದಲ ಯುದ್ಧ ತಂತ್ರದ ಅರೆ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿರುವಂತಹ ಪ್ರಳಯನ್ನ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಪ್ರದರ್ಶನ ಮಾಡಲಾಗುತ್ತದೆ. ಡಿಆರ್ಡಿಒ ಅಭಿವೃದ್ಧಿಪಡಿಸಿರುವಂತಹ ಈ ಕ್ಷಿಪಣಿಯು ನೂರ ಐವತ್ತರಿಂದ ಐನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹೆಚ್ಚಿನ ನಿಖರತೆಯೊಂದಿಗೆ ಶತ್ರುಗಳನ್ನು ಗುರಿ ಆಗಿಸಬಲ್ಲದು. ಸೇನೆಯ ಯುದ್ಧ ತಂತ್ರದ ಓಕೆ ಸೇನೆಯ ಯುದ್ಧ ತಂತ್ರದ ಅಗತ್ಯಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿರುವಂತಹ ಪ್ರಳಯ್ ಮೂರ್ನೂರ ಐವತ್ತರಿಂದ ಏಳ್ನೂರ ಐವತ್ತು ಕೆಜಿಯ ಸಾಂಪ್ರದಾಯಿಕ ಸಿಡಿತಲೆಗಳನ್ನು ಹೊತ್ತೊಯ್ಯಬಲ್ಲದು. ಡಿಆರ್ಡಿಒ ಬಗ್ಗೆ ನೋಡೋದಾದ್ರೆ, ಡಿಆರ್ಡಿಒನ ವಿಸ್ತೃತ ರೂಪ Defence Research and Development Organisation ಅಥವಾ ಕನ್ನಡದಲ್ಲಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಡಿಆರ್ಡಿಒ ಭಾರತ ಸರ್ಕಾರದ ರಕ್ಷಣಾ ಸಚಿವಾಲಯದ ಆಡಳಿತದ ಒಂದು ನಿಯಂತ್ರಣದಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ಭಾರತಕ್ಕೆ ವಿಶ್ವ ದರ್ಜೆಯ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೆಲೆಯನ್ನ ಸ್ಥಾಪಿಸಲು ಡಿಆರ್ಡಿಒ ಕೆಲಸ ಮಾಡುತ್ತೆ. ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಡಿಆರ್ಡಿಒದ ಒಂದು ಧ್ಯೇಯವಾಕ್ಯ ಕನ್ನಡದಲ್ಲಿ ಶಕ್ತಿಯ ಮೂಲ ವಿಜ್ಞಾನದಲ್ಲಿದೆ, ಸಂಸ್ಕೃತದಲ್ಲಿ ಬಲಸ್ಯ ಮೂಲ ವಿಜ್ಞಾನ. ಪ್ರಸ್ತುತ ಡಿಆರ್ಡಿಒನ ಅಧ್ಯಕ್ಷರು ಸಮೀರ್ ವಿ ಕಾಮತ್. ಯಾವ ರಾಜ್ಯ ಸರ್ಕಾರವು ವಾಟ್ಸ್ಆಪ್ ಮೂಲಕ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ನೀಡಲು ಯೋಜಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ಸರ್ಕಾರವು ಶೀಘ್ರದಲ್ಲೇ ವಾಟ್ಸ್ಆಪ್ ಮೂಲಕ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ನೀಡುವಂತಹ ಯೋಜನೆಯನ್ನ ಜಾರಿಗೆ ತರಲು ಸಿದ್ಧವಾಗಿದೆ. ಈ ಯೋಜನೆಯನ್ನ ಗುಂಟೂರು ಜಿಲ್ಲೆಯ ತೆನಾಲಿ ನಗರದಲ್ಲಿ ಯಶಸ್ವಿಯಾಗಿ ಪ್ರಯೋಗ ಮಾಡಲಾಗಿದೆ. ಮುಂದಿನ ತಿಂಗಳಿನಿಂದ ತೆನಾಲಿಯಲ್ಲಿ ಎಲ್ಲ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ವಾಟ್ಸ್ಆಪ್ ಮೂಲಕವೇ ನೀಡಲಾಗುವುದು. ಈ ಯೋಜನೆಯ ಪ್ರತಿಕ್ರಿಯೆಯನ್ನು ಆಧರಿಸಿ ಆಂಧ್ರ ಪ್ರದೇಶ ಸರ್ಕಾರವು ರಾಜ್ಯಾದ್ಯಂತ ಈ ಯೋಜನೆಯನ್ನು ವಿಸ್ತರಿಸುವ ಬಗ್ಗೆ ಪರಿಗಣಿಸಲಿದೆ. National Advanced Surface to Air Missile System ಅಥವಾ ನಾಸಮ್ಸ್ ಅನ್ನ ಅಮೆರಿಕ ಮತ್ತು ಯಾವ ದೇಶವು ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು ನಾರ್ವೆ. ತೈವಾನ್ ತನ್ನ ರಾಜಧಾನಿ ತೈಪೆಯನ್ನು ರಕ್ಷಣೆ ಮಾಡಿಕೊಳ್ಳಲು ಉತ್ತರ ತೈವಾನ್ನಲ್ಲಿ ಅತ್ಯಾಧುನಿಕ National Advanced Surface to Air Missile System ಅಥವಾ ನ್ಯಾಸಾಮ್ಸ್ ಅನ್ನ ನಿಯೋಜನೆ ಮಾಡ್ತಾ ಇದೆ. ಅಮೆರಿಕದ ರೇಥಿಯಾನ್ ಮತ್ತು ನಾರ್ವೆಯ ಕಾಂಗ್ಸ್ಬರ್ಗ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಸಂಸ್ಥೆಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿರುವಂತಹ ಈ ಮಧ್ಯಮ ಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆ ವಿಮಾನಗಳು, ಹೆಲಿಕಾಪ್ಟರ್ಗಳು, ಕ್ರೂಸ್ ಕ್ಷಿಪಣಿಗಳು, ಡ್ರೋನ್ಗಳು ಮತ್ತು ಗಾಳಿಯಿಂದ ಮೇಲ್ಮೈ ಬೆದರಿಕೆಗಳ ವಿರುದ್ಧ ಪರಿಣಾಮಕಾರಿಯಾಗಿ ರಕ್ಷಣೆಯನ್ನ ನೀಡುತ್ತವೆ. ಹೆಚ್ಚಿನ ಮೌಲ್ಯದ ಸ್ವತ್ತುಗಳು ಮತ್ತು ಜನಸಂಖ್ಯೆಯ ಕೇಂದ್ರಗಳನ್ನು ರಕ್ಷಣೆ ಮಾಡುವಂತಹ ಈ ವ್ಯವಸ್ಥೆಯನ್ನ ಎರಡ್ ಸಾವಿರದ ಐದರಿಂದ ಅಮೆರಿಕದ ರಾಜಧಾನಿಯ ಒಂದು ವಾಯು ರಕ್ಷಣಾ ವ್ಯವಸ್ಥೆಯು ಭಾಗವಾಗಿ ಇದನ್ನು ಬಳಸಲಾಗ್ತಾ ಇದೆ. ಇತರೆ ರಕ್ಷಣಾ ವ್ಯವಸ್ಥೆಗಳೊಂದಿಗೆ ಸುಲಭವಾಗಿ ಸಂಯೋಜಿಸಬ ಸಂಯೋಜಿಸಬಹುದಾಗಿರುವಂತಹ ನ್ಯಾಸಾಮ್ಸ್ ಕಿರು ಮತ್ತು ಮಧ್ಯಮ ಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆಗಳಲ್ಲಿ ಮೊದಲನೇದಾಗಿದೆ. ಯಾವ ಸಂಸ್ಥೆಯು ರಕ್ತದ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಎರಡನೇ ಜೀವಂತ ಔಷಧವಾಗಿರುವಂತಹ ಕ್ವಾರ್ಟೆಮಿಯನ್ನ ಅನುಮೋದಿಸಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ ಎರಡು, Central Drugs Standard Control Organisation. ಭಾರತದ ಔಷಧ ನಿಯಂತ್ರಕ Central Drugs Standard Control Organisation ಇತ್ತೀಚೆಗೆ ರಕ್ತದ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿದೆ. ಸಿಡಿಎಸ್ಸಿಒ ಇದೀಗ ಎರಡನೇ ಜೀವಂತ ಔಷಧವನ್ನ ಅನುಮೋದಿಸಿದೆ. ಈ ಔಷಧವು ಚಿಮೆರಿಕ್ ಆಂಟಿಜೆನ್ ರಿಸೆಪ್ಟಾರ್ ಅಥವಾ ಕಾರ್ಟ್ ಕೋಶ ಚಿಕಿತ್ಸೆಯ ತಂತ್ರಜ್ಞಾನವನ್ನ ಬಳಸಿಕೊಂಡಿದೆ. ಜೀವಂತ ಔಷಧ ಅಂದ್ರೆ ರೋಗಿಯ ಸ್ವಂತ ಜೀವಕೋಶಗಳನ್ನ ಪ್ರಯೋಗಾಲಯದಲ್ಲಿ ಮಾರ್ಪಡಿಸಿ ನಂತರ ಅದೇ ರೋಗಿಗೆ ಮತ್ತೆ ನೀಡುವಂತಹ ಒಂದು ಚಿಕಿತ್ಸೆ ಆಗಿದೆ. ಕಾರ್ಟ್ ಕೋಶ ಚಿಕಿತ್ಸೆಯಲ್ಲಿ ರೋಗಿಯ ರಕ್ತದಿಂದ ಟಿ ಕೋಶಗಳನ್ನು ತೆಗೆದುಕೊಂಡು ಅವುಗಳನ್ನು ವಿಶೇಷ ರೀತಿಯಲ್ಲಿ ಮಾರ್ಪಡಿಸಲಾಗುತ್ತದೆ. ಈ ಮಾರ್ಪಡಿಸಿರುವಂತಹ ಟಿ ಕೋಶಗಳು ಕ್ಯಾನ್ಸರ್ ಕೋಶಗಳನ್ನು ಗುರುತಿಸಿ ನಾಶ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿರುತ್ತವೆ. ಈ ಚಿಕಿತ್ಸೆಯಲ್ಲಿ ರೋಗಿಯ ದೇಹವನ್ನೇ ಕ್ಯಾನ್ಸರ್ ವಿರುದ್ಧ ಹೋರಾಡಲು ಪ್ರೋತ್ಸಾಹಿಸಲಾಗುತ್ತದೆ. ಇದು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಒಂದು ಹೊಸ ಆಯಾಮವನ್ನು ತೆರೆದಿದೆ ಮತ್ತು ಅನೇಕ ರೋಗಿಗಳಿಗೆ ಇದು ಭರವಸೆಯ ಕಿರಣವಾಗಿದೆ. ಗಡಿನಾಡ ಗಾಂಧಿ ಎಂದು ಯಾರನ್ನ ಕರೆಯಲಾಗುತ್ತದೆ? ಓಕೆ, ಈ ಪ್ರಶ್ನೆಯನ್ನ ಜನವರಿ ಇಪ್ಪತ್ತರಂದು ಸ್ಕಿಪ್ ಮಾಡಲಾಗಿತ್ತು, ಸ್ವಲ್ಪ ಇನ್ಫಾರ್ಮೇಶನ್ ಶಾರ್ಟೇಜ್ ಆಗಿತ್ತು, ಹೀಗಾಗಿ ಮತ್ತೊಮ್ಮೆ ಕವರ್ ಮಾಡ್ತಾ ಇದ್ದೇವೆ. ಗಡಿನಾಡ ಗಾಂಧಿ ಎಂದು ಯಾರನ್ನ ಕರೆಯಲಾಗುತ್ತೆ? ಖಾನ್ ಅಬ್ದುಲ್ ಗಫಾರ್ ಖಾನ್. ಗಡಿನಾಡ ಗಾಂಧಿ ಎಂದೇ ಹೆಸರಾಗಿರುವಂತಹ ಖಾನ್ ಅಬ್ದುಲ್ ಗಫಾರ್ ಖಾನ್ ಸಾವಿರದ ಎಂಟುನೂರ ತೊಂಬತ್ತರ ಜೂನ್ ಮೂರರಂದು ಪೇಶಾವರ್ ಜಿಲ್ಲೆಯ ಉತ್ಥಾನ್ ಜೈ ಎಂಬ ಹಳ್ಳಿಯಲ್ಲಿ ಹುಟ್ಟಿದರು. ಇವರು ಜನವರಿ ಇಪ್ಪತ್ತರಂದು ನಿಧನರಾಗಿದ್ದಾರೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್. ಮೊಹಮ್ಮದ್ ಜೈ ಎಂಬ ಗುಂಪಿಗೆ ಸೇರಿರುವಂತಹ ಬಹರಾಮ್ ಖಾನ್ ಎಂಬ ಶ್ರೀಮಂತ ವರ್ತಕ ಇವರ ತಂದೆ. ಬ್ರಿಟಿಷರು ಮಾಡುತ್ತಿದ್ದಂತಹ ಶೋಷಣೆಯನ್ನು ನೋಡಿ ಬ್ರಿಟಿಷ್ ಸೈನ್ಯಕ್ಕೆ ಸೇರುವ ಆಲೋಚನೆಯನ್ನ ಇವರು ಕೈಬಿಟ್ರು. ತಮ್ಮ ಇಪ್ಪತ್ತರ ಹರೆಯದಲ್ಲೇ ಸಮಾಜ ಸೇವೆಗೆ ಮುಂದಾದಂತಹ ಖಾನ್ ಗದ್ದಾರ್ನಲ್ಲಿ ಶಾಲೆಯನ್ನು ತೆರೆದು ವಿದ್ಯೆಯ ಪ್ರಚಾರ ಮಾಡಿದರು. ಬ್ರಿಟಿಷರ ವಿರುದ್ಧದ ಚಟುವಟಿಕೆಗಳಿಗಾಗಿ ಅವರನ್ನ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬಂಧಿಸಲಾಯಿತು. ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು ಅಹಿಂಸೆಯನ್ನು ತಮ್ಮ ಹೋರಾಟದ ಮುಖ್ಯ ಆಯುಧವನ್ನಾಗಿ ಮಾಡಿಕೊಂಡಿದ್ರು. ಖುದಾಯಿ ಖಿದ್ಮತ್ಕಾರ್ ಎಂಬ ಸಂಘಟನೆಯನ್ನು ರಚಿಸಿ ಬ್ರಿಟಿಷರ ವಿರುದ್ಧ ಶಾಂತಿಯುತ ಚಳವಳಿಗಳನ್ನ ನಡೆಸಿದರು. ಮಹಾತ್ಮ ಗಾಂಧಿಯವರ ಅನುಯಾಯಿಯಾಗಿದ್ದಂತಹ ಖಾನ್ ಅವರನ್ನ ಗಡಿನಾಡ ಗಾಂಧಿ ಎಂದೇ ಕರೆಯಲಾಗ್ತಾ ಇತ್ತು. ಭಾರತ ರತ್ನ, ಜವಾಹರ್ಲಾಲ್ ನೆಹರು ಅಂತಾರಾಷ್ಟ್ರೀಯ ಪ್ರಶಸ್ತಿ, ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಪ್ರಶಸ್ತಿಗಳನ್ನ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ ನೀಡಲಾಗಿದೆ. ದೇಶ ವಿಭಜನೆಯನ್ನ ವಿರೋಧಿಸಿದಂತಹ ಖಾನ್ ಅವರು ಪಾಕಿಸ್ತಾನದಲ್ಲಿ ಗೃಹ ಬಂಧನದಲ್ಲಿ ಬಹುಪಾಲು ಜೀವನವನ್ನ ಕಳೆದರು. ಸಾವಿರದ ಒಂಬೈನೂರ ಎಂಬತ್ತೆಂಟರ ಜನವರಿ ಇಪ್ಪತ್ತರಂದು ಜಲಾಲಾಬಾದ್ನಲ್ಲಿ ಇವರು ನಿಧನರಾದರು. ಓಕೆ, ನಿಮಗೆಲ್ಲರೂ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಹದಿಮೂರು ತಿಂಗಳ ಮಾಸಪತ್ರಿಕೆ ಇರುವಂತಹ ಸೆಟ್ ಅನ್ನ, ಇದರ ಎಂ ಆರ್ ಪಿ ಏಳ್ನೂರ ಐವತ್ತಾಗತ್ತೆ, ಬಟ್ ತ್ರೀ ಸೆವೆಂಟಿ ಫೈವ್ಗೆ ಪುಸ್ತಕಗಳನ್ನ, ಹದಿಮೂರು ಪುಸ್ತಕಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ನೀವೇನ್ ಮಾಡ್ಬೇಕಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ತ್ರೀ ಸೆವೆಂಟಿ ಫೈವ್ ಅಂತ ಒಂದು ಮೆಸೇಜ್ ಮಾಡಿ. ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿದವರಿಗೆ ಈ ಆಫರ್ ಕೊಡಲಾಗುವುದು. ನೀವೇನ್ ಮಾಡಬೇಕು, ಅಲ್ಲಿ ಫೋನ್ ಪೇ ನಂಬರ್ ಬರುತ್ತೆ, ಫೋನ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ. ನಿಮ್ಮ ಅಡ್ರೆಸ್ ಅನ್ನು ಹೇಗೆ ಬರಿಬೇಕಂತ ಫಾರ್ಮೆಟ್ ಬರುತ್ತೆ, ನಿಮ್ಮ ಅಡ್ರೆಸ್ ಅನ್ನ ಕಳಿಸಿ. ಮೂರ್ನಾಲ್ಕು ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಹದಿಮೂರು ಮಾಸಪತ್ರಿಕೆಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ದು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರ್ನಲ್ಲಿರೋರು ಮೀನಾಕ್ಷಿ ಚೌಕಲ್ಲಿ ನೂತನ ಚಾಣಕ್ಯ ಎದುರುಗಡೆ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಎಲ್ಲಾ ಬುಕ್ ಸ್ಟೋರ್ಗಳಿಗೆ ತೆರಳಿ ನಮ್ಮ ಮಾಸಪತ್ರಿಕೆಗಳನ್ನ ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.